ತುರುವೇಕೆರೆ ತಾಲೂಕಿನ ಮಾಚೇನಹಳ್ಳಿಯಲ್ಲಿ ದೇಶದ ಸೈನಿಕರಿಗೆ ಧೈರ್ಯ, ಆತ್ಮವಿಶ್ವಾಸ ತುಂಬುವ ಸಲುವಾಗಿ ಗ್ರಾಮದ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಸಿಂಧೂರಾರ್ಚನೆ ಮತ್ತು ನಿವೃತ್ತ ಯೋಧರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ನಮ್ಮ ಭಾರತವು ನಡೆಸ್ತಾ ಇರುವ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ನಿರತರಾಗಿರುವ ನಮ್ಮ ಹೆಮ್ಮೆಯ ಭಾರತೀಯ ಯೋಧರ ಗೆಲುವಿಗಾಗಿ, ಶ್ರೇಯಸ್ಸಿಗಾಗಿ ಹಾಗೂ ಶತ್ರು ನಾಶಕ್ಕಾಗಿ ಗ್ರಾಮದ ಶ್ರೀ ಕಾಳಿಕಾಂಬ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಶ್ರೀ ಕಾಳಿಕಾಂಬ ದೇವಿಗೆ ಕುಂಕುಮಾರ್ಚನೆ, ಪೂಜೆ, ಮಹಿಳೆಯರಿಗೆ ಬಾಗಿನ ಸಮರ್ಪಣೆ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಮಾಜಿ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ವಿನಿಯೋಗ ವ್ಯವಸ್ಥೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರುಗಳಾದ ನವೀನ್ ದುಂಡ, ಸಾಸಲಿನ್ ಶಿವಕುಮಾರ್, ಚಂದ್ರಯ್ಯ, ರಾಘವೇಂದ್ರ ದಂಡಿನಶಿವರ್, ಮಂಜುನಾಥ್ ಹೊಸೂರು, ಬಸವಯ್ಯ ತೋವಿನಕೆರೆ, ಸುರೇಶ್ ಸೋಪನಹಳ್ಳಿ, ವೆಂಕಟೇಶ್ ಮಾಚನಹಳ್ಳಿ, ಶಿವಕುಮಾರ್ ಸಿದ್ದಾಪುರ್, ಚನ್ನಪ್ಪ ರಾಮಡಿಹಳ್ಳಿ, ಬಸವರಾಜು ಸಾಸಲು, ಉಮಾಶಂಕರ್ ರಾಯಚಂದ್ರ ಸೇರಿದಂತೆ 12 ಯೋಧರು ಪಾಲ್ಗೊಂಡು ಅವರ ಕರ್ತವ್ಯದ ಸಮಯದಲ್ಲಿ ಆದಂತಹ ಘಟನೆಗಳನ್ನು ಮೆಲುಕು ಹಾಕಿದರು. ಮಾಜಿ ಯೋಧ ದುಂಡ ನವೀನ್ ಅವರು ಮಾತನಾಡಿ, ದೇಶದಲ್ಲಿ ದೇಶದ ಬಗ್ಗೆ ದೇಶಾಭಿಮಾನ ಕಡಿಮೆಯಾಗಿದ್ದು ಭಯೋತ್ಪಾದಕರು ನಡೆಸ್ತಾ ಇರುವ ಚಟುವಟಿಕೆಗಳಿಂದ ಅರಿವಾಗ್ತಾ ಇದೆ. ನಮ್ಮಲ್ಲಿ ದೇಶ ಪ್ರೇಮ ಬೆಳೆಸಿಕೊಳ್ಬೇಕು. ನಮ್ಮ ಸಾರ್ವಭೌಮತ್ವ ಮತ್ತು ದೇಶದ ರಕ್ಷಣೆಯ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡಬಾರದು. ಪಾಕಿಸ್ತಾನದಂತಹ ದೇಶಗಳು ಸದಾ ಹೊಂಚು ಹಾಕಿ ದೇಶದೊಳಗಿನ ಶತ್ರುಗಳ ಸಹಾಯದಿಂದ ವಿಧ್ವಂಸಕ ಕೃತ್ಯಗಳನ್ನು ನಡೆಸುತ್ತಿದ್ದಾರೆ. ಮೊನ್ನೆ ನಡೆದ ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧವನ್ನ ಖಂಡಿಸಿ ಪಾಕಿಸ್ತಾನ ಮತ್ತು ಇತರ ಶತ್ರು ರಾಷ್ಟ್ರಗಳು ದಾಳಿಗಳು ನಮ್ಮ ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿಸಲು ಹುನ್ನಾರ ನಡೆಸ್ತಾ ಇವೆ. ಇದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಖಡಕ್ ನಿರ್ಧಾರವನ್ನು ತೆಗೆದುಕೊಂಡು ಸೈನ್ಯ ಮತ್ತು ಯೋಧರ ಜೊತೆ ಸೇರಿಕೊಂಡು ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದ ಸೈನ್ಯದ ಶಕ್ತಿ ಪ್ರಪಂಚಕ್ಕೆ ಅರಿವಾಗಿದೆ. ಪ್ರಪಂಚದಲ್ಲಿ ಬಹಳ ಶಕ್ತಿಶಾಲಿಯಾದ ಸೇನಾಪಡೆಯನ್ನ ನಮ್ಮ ದೇಶ ಹೊಂದಿದೆ ಅಂತ ಹೆಮ್ಮೆಯಿಂದ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ರವಿ ಪಾಟೀಲ್, ಸುರೇಶ ಜಯಕುಮಾರ್, ರೇಣುಕಾರಾಧ್ಯ, ಡಾಕ್ಟರ್ ಚೌಧರಿ ನಾಗೇಶ್, ಸಾಶಿ ದೇವರಾಜು, ಶಿಕ್ಷಕ ಸಿದ್ದಮಲ್ಲಯ್ಯ, ಶೈಲೇಶ್, ಲೋಕೇಶ್, ಅಶ್ವಿನ್ ಬಾಬು, ರಾಜಶೇಖರ್ ಸೇರಿದಂತೆ ಗ್ರಾಮದ ಹಿರಿಯರು, ಮಹಿಳೆಯರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಬೆಳಗುವುದರೊಂದಿಗೆ ಪ್ರಾರಂಭವಾಗಿದೆ. ಎಲ್ಲ ನಮ್ಮ ಮಾಜಿ ಸೈನಿಕರು ಸ್ವಹಸ್ತದಿಂದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಕಾರ್ಯಕ್ರಮ ನೇರವಾಗಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮ ವಿದ್ಯುಕ್ತವಾಗಿ ಪ್ರಾರಂಭವಾಗಿದೆ. ಬೋಲೋ ಭಾರತ್ ಮಾತಾ ಕಿ.
PA Sanadi ಅಂತಕ್ಕಂಥ ಒಬ್ಬರು ಕನ್ನಡ ಕವಿ, ಆ ಕನ್ನಡ ಕವಿಯ ಒಂದು ಕನ್ನಡದ ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ.
ನಮ್ಮದೇ ದೇಶವು ಇರಲಿ ಹೇಳಿ ವೈರಿಯ ಎದೆಯ ಮೆಟ್ಟಿದೆ ನಮ್ಮ ಸೈನ್ಯವು ಕ್ಷಣದಲ್ಲಿ, ನಮ್ಮ ಸೈನ್ಯವು ಕ್ಷಣದಲ್ಲಿ. ಪ್ರವಾಸ ಬಂದ ಜನರ ಧರ್ಮವ ಕೇಳಿ ನುಡಿದರು ಪ್ರಳಯ
ಸಹ ಒಂದು ಮೋಸದ ವಂಚನೆಗೆ ಬಲಿಯಾಗ್ಬಿಟ್ರು. ಈ ಕಾರಣದಿಂದಾಗಿ ಈ ಒಂದು ದೇಶದ ಒಂದು ದುರ್ಘಟನೆ ಎಲ್ಲರ ಮನಸ್ಸಲ್ಲೂ ಸಹ ತುಂಬಾ ನೋವನ್ನುಂಟು ಮಾಡ್ತು. ಈ ಕೇವಲ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಸಹ ತುಂಬಾ ನೋವನ್ನು ಉಂಟು ಮಾಡುವ ಸಂದೇಶವಾಯಿತು. ಇದರಿಂದಾಗಿ ಇದರ ತಕ್ಕ ಪ್ರತೀಕಾರವಾಗಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಕೇವಲ ಕೆಲವೇ ದಿನಗಳಲ್ಲಿ ಇದಕ್ಕೆ ಪ್ರತಿಯಾಗಿ ಒಂದು ತಕ್ಕ ಪಾಠವನ್ನು ಕಲಿಸಿದ್ರು. ಆದರೆ ಇದು ಇಷ್ಟಕ್ಕೆ ಮುಗಿಬಾರ್ದಾಯಿತು. ಕಾರಣಾಂತರದಿಂದ ಯಾವೊಬ್ಬರು ಮಧ್ಯಸ್ಥಿಕೆಯಿಂದ ಇದು ಮುಗಿದಿದೆ. ನನ್ನ ಅನಿಸಿಕೆ ಪ್ರಕಾರ ಇದು ಮುಗಿಬಾರ್ದಾಯ್ತು. ಇದು ಮುಗಿದಿದ್ರೆ ಇದು
ಎಷ್ಟು ಋಣಿಯಾಗಿದ್ರು ಕೂಡ ಸಾಲದು ಅಂತ ಸೈನ್ಯದಲ್ಲಿ ಸೇವೆಯನ್ನು ಮಾಡಿ ನಮ್ಮ ರಕ್ಷಣೆಯನ್ನು ಮಾಡುವಂತ ಎಲ್ಲ ಸೈನಿಕರಿಗೆ ಹೃತ್ಪೂರ್ವಕ ಧನ್ಯವಾದ. ಬಿಲ್ಲೆಮನೆ ರೇಣುಕಣ್ಣ, ಬಿಲ್ಲೆಮನೆ ರೇಣುಕಣ್ಣ, ಒಳ್ಳೆ ಕನಸು ಆಡ್ತಾರ ಬಿಲ್ಲೆಮನೆ.